ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ನಾಳಿನ ದಿವಸ ಯುಗಾದಿಯ ಪಾಡ್ಯ ಅತ್ಯಂತ ಅಮೃತಮಯವಾದಂತಹ ಸಮಯ. ಆ ಸಂದರ್ಭದಲ್ಲಿ ನಾಳಿನ ದಿವಸ ಬ್ರಾಹ್ಮಿ ಮುಹೂರ್ತದೊಳಗೆ ಎದ್ದು ಮನೆ ಕುಲದೇವರ ಪೂಜಾ ಆರಾಧನೆಗಳನ್ನು, ಭೂಮಿ ತಾಯಿಯ ಪೂಜೆಯನ್ನು ಮತ್ತು ನಾಳಿನ ದಿವಸ ಸಕಲ ದೇವಾನುದೇವತೆಗಳ ಒಂದು ನಾಮಸ್ಮರಣೆ, ಜಪ, ಧ್ಯಾನ, ಹೋಮ, ಹವನಾದಿಗಳನ್ನು ಮಾಡುವುದರಿಂದ ವರ್ಷ ಪೂರ್ತಿ ನಮಗೆ ಬರ್ತಕ್ಕಂಥ ಎಲ್ಲ ದುಃಖ ದುಮ್ಮಾನಗಳು ದೂರ ಆಗಿ ನಮಗೆ ಸದಾ ಸುಖ ಪ್ರಾಪ್ತಿಯಾಗ್ತತಿ ಅನ್ನೋದ್ರೊಳಗೆ ಎರಡು ಮಾತಿಲ್ಲ. ಹೀಗಿರುವಂಥ ಸಂದರ್ಭದೊಳಗೆ, ಈ ಯುಗಾದಿಯ ಒಂದು ಸುಸಂದರ್ಭದೊಳಗೆ ನಾವು ಏನು ಮಾಡ್ಬೇಕಂದ್ರೆ, ನಮ್ಮ ಹಿರಿಯರೆಲ್ಲರೂ ಹೇಳ್ತಾ ಇದ್ರು, ನಮ್ಮ ಪೂರ್ವಜರು ಹೇಳ್ತಾ ಇದ್ರು, ಯುಗಾದಿಯ ಪಾಡ್ಯದ ದಿವಸ ನಾವು ಏನು ಮಾಡ್ಬೇಕಂದ್ರ ಆ ರತ್ನ ಪಕ್ಷಿಯ ಒಂದು ದರ್ಶನವನ್ನ ಮಾಡಬೇಕು ಅಂತ ಹೇಳಿ. ಆ ರತ್ನ ಪಕ್ಷಿಯ ದರ್ಶನವನ್ನ ಮಾಡಿದ್ರೆ ವರ್ಷ ಪೂರ್ತಿ ನಮಗ ಬರ್ತಕ್ಕಂಥ ಸುಖಗಳು, ಬರ್ತಕ್ಕಂಥ ಸಂಪತ್ತು, ಬರ್ತಕ್ಕಂಥ ಆಯುಷ್ಯ, ಆರೋಗ್ಯ, ಯಶಸ್ಸು 4 ಪಟ್ಟು ಹೆಚ್ಚಾಗಿ ಸಿಗತತಿ ಅಂತಕ್ಕಂಥದ್ದು. ಆದ್ರೆ ನಾಳಿನ ದಿವಸ ಎಲ್ಲರಿಗೂ ಸಹಿತ ಆ ಪಕ್ಷಿಗಳು ಕಾಣಲಿಕ್ಕೆ ಸಾಧ್ಯನ ಇಲ್ಲ. ಅವು ಎಂಥವ್ರಿಗೆ ಸಿಗ್ತಾವಂತಂದ್ರ ಯಾರ ಮನಸ್ಸು ಸ್ವಚ್ಛ ಇರ್ತತಲ್ಲ, ಯಾರು ಸದಾ ಪರಮಾತ್ಮನ ನಾಮಸ್ಮರಣೆಯನ್ನ ಮಾಡ್ತಾ ಇರ್ತಾರಲ್ಲ, ಯಾರು ಸಮಾಜಕ್ಕಾಗಿ, ದೇವರಿಗಾಗಿ, ಧರ್ಮಕ್ಕಾಗಿ ತನುಮನ ಧನವನ್ನ ಸಮರ್ಪಣೆ ಮಾಡ್ತಾ ಇರ್ತಾರಲ್ಲ, ಯಾರು ಅನ್ನ ದಾನ ವಿದ್ಯಾದಾನಗಳನ್ನ ಮಾಡ್ತಾ ಇರ್ತಾರಲ್ಲ, ಯಾರು ನೊಂದವರ ಬಿದ್ದವರ ಆ ಒಂದು ಕಳಕಳಿಯನ್ನ ಮಾಡ್ತಾ ಇರ್ತಾರಲ್ಲ, ನೊಂದವರನ್ನ ಉದ್ಧಾರವನ್ನ ಮಾಡುವಂಥವ್ರು ಯಾರಿರ್ತಾರಲ್ಲ, ಅಂಥವರಿಗೆ ಮಾತ್ರ ಆ ಪಕ್ಷಿಗಳು ದರ್ಶನವನ್ನ ಕೊಡ್ತಕ್ಕಂಥದ್ದು ನಾವು ಇತಿಹಾಸದೊಳಗೆ ನೋಡ್ಕೊಂತ ಬಂದೇವಿ. ಎಷ್ಟೋ ಜನ ನಾಳಿನ ದಿವಸ ಆ ರತ್ನ ಪಕ್ಷಿಗಳ ದರ್ಶನವನ್ನ ಮಾಡ್ಬೇಕಂತ ಹೇಳಿ ಬಹಳಷ್ಟು ದೂರ ದೂರ ತಿರುಗುತ್ತಾರ ಆ ದರ್ಶನಕ್ಕಾಗಿ. ಆದ್ರ ಅವುಗಳದೊಂದು ದರ್ಶನ ಆಗೋದಿಲ್ಲ. ಅಕಸ್ಮಾತಾಗಿ ಏನಾದರೂ ನಾಳಿನ ದಿವಸ ರತ್ನ ಪಕ್ಷಿಗಳ ದರ್ಶನ ನಿಮ್ಮೆಲ್ಲರಿಗೂ ಆದ್ರ ನೀವು ಮಹಾಪುಣ್ಯಶಾಲಿಗಳು, ಭಾಗ್ಯವಂತರು, ಪುಣ್ಯವಂತರು ಅಂತ ಹೇಳಿ ತಿಳಿದುಕೊಳ್ಳಲಿಕ್ಕೆ ಎರಡು ಮಾತಿಲ್ಲ ಅಂತಕ್ಕಂಥದ್ದು ಬರ್ತದೆ. ಆದ್ದರಿಂದ ಆ ರತ್ನ ಪಕ್ಷಿಯನ್ನ ನಾವು ದೇವರ ಒಂದು ಸ್ವರೂಪದೊಳಗೆ ಕಾಣುವಂಥದ್ದಾಗೈತಿ. ಇನ್ನೂ ಒಂದು ಆಶ್ಚರ್ಯ ಅಂತಂದ್ರೆ, ಆ ರತ್ನ ಪಕ್ಷಿ ಯಾರಿಗೆ ಭೇಟಿ ಆಗ್ಬೇಕಾಗಿರ್ತದಲ್ಲ ಅವರನ್ನ ಮುಖವನ್ನು ಸಹಿತ ನೋಡಿ, ಅದು ನಮ್ಮ ಮುಖವನ್ನ ನೋಡಿ ನಮಗೆ ದರ್ಶನವನ್ನ ನೀಡುವಂತ ಅಷ್ಟು ಸೂಕ್ಷ್ಮವಾದಂತ ಪ್ರಜ್ಞೆಯನ್ನ ಪರಮಾತ್ಮ ಆ ಭಗವಂತ ಆ ಪಕ್ಷಿಗೆ ಕೊಟ್ಟಾನ ಅಂತಕ್ಕಂಥದ್ದು ಸಹಿತ ತ್ರಿಕಾಲ ಸತ್ಯವಾದಂಥ ಮಾತಾಗೈತಿ. ಆದ್ದರಿಂದ ನಾವೆಲ್ಲರೂ ಏನು ತಿಳ್ಕೋಬೇಕು ಅಂತಂತಂದ್ರ, ನಾವು ಏನ ಮಾಡಿದರೂ ಸಹಿತ ಅಲ್ಲಿ ಭಗವಂತನ ಪ್ರೇರಣೆ, ಆ ಪರಮಾತ್ಮನ ಪ್ರೇರಣೆ ಇಲ್ಲದೆ ಒಂದು ಹುಲ್ಲು ಕಡ್ಡಿಯೂ ಸಹಿತ ಅಳಗಾಡುವುದಿಲ್ಲ ಅಂತಕ್ಕಂಥದ್ದು ಏನೈತಲ್ಲ, ಅದು ತ್ರಿಕಾಲ ಸತ್ಯವಾದಂತಹ ಒಂದು ಸಿದ್ಧಾಂತ ಐತಿ ಅನ್ನೋದನ್ನ ನಾವು ಎಂದಿಗೂ ಸಹಿತ ಮರೆಯಬಾರದು, ನೆನಪು ಹಾರಬಾರದು ಅಂತಕ್ಕಂಥದ್ದನ್ನ ತಿಳಿಸ್ತಾ, ನಾಳಿನ ದಿವಸ ನೀವೆಲ್ಲರೂ ಸಹಿತ ಪ್ರಯತ್ನ ಪಟ್ಟು ಆ ರತ್ನ ಪಕ್ಷಿಯ ದರ್ಶನವನ್ನ ಮಾಡಿ ವರ್ಷ ಪೂರ್ತಿಯೂ ಸಹಿತ ಸುಖದಿಂದ ಸಮೃದ್ಧವಾಗಿ ಆರೋಗ್ಯ, ಯಶಸ್ಸು, ವಿಜಯ ಎಲ್ಲವನ್ನ ಪಡೆದು ನಿಮ್ಮ ಬದುಕನ್ನ, ನಿಮ್ಮ ಬಾಳನ್ನ ಬಂಗಾರವನ್ನಾಗಿ ಮಾಡಿಕೊಳ್ತಕ್ಕಂತಹ ಪುಣ್ಯಮಯವಾದಂತಹ ದಿನ ಯಾವುದಾದ್ರೂ ಇದ್ರೆ ಅದು ನಾಳಿನ ದಿವಸ ಬರ್ತಕ್ಕಂಥ ಯುಗಾದಿಯ ಪಾಡ್ಯ ಅಂತಕ್ಕಂಥದ್ದು. ಆ ಒಂದು ದಿನದೊಳಗ ನೀವೆಲ್ಲರೂ ಸಹಿತ ಎಲ್ಲ ದ್ವೇಷ ಅಸೂಯೆಗಳನ್ನ ಮರೆತು ನಿಮಗೆ ಯಾರ ಏನ ವರ್ಷ ಪೂರ್ತಿ ನಿಮಗೆ ತೊಂದರೆಯನ್ನ ಮಾಡಿದ್ರು ಸಹಿತ ಅವರನ್ನ ನೀವು ಕ್ಷಮೆಯನ್ನ ಮಾಡಿ ಅವರಿಗೆ ನೀವ ಏನ್ ಮಾಡ್ರಿ ಅಂತಂದ್ರ ನೀವಾಗಿಯೇ ಮಾತನಾಡಿಸಿ ಅವರ ಜೊತೆ ಸ್ನೇಹ ಬಾಂಧವ್ಯದಿಂದ ನಿಮ್ಮ ಬದುಕನ್ನ ಕಳೀರಿ. ಅಂದಾಗ ಆ ಪರಮಾತ್ಮನ ಒಲುಮೆ, ಆ ಭಗವಂತನ ಒಲುಮೆ, ಆ ಲಕ್ಷ್ಮೀ ದೇವಿಯ ಕೃಪೆ ನಮ್ಮ ನಿಮ್ಮೆಲ್ಲರ ಮೇಲೆ ಆಗ್ತತಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಸಹಿತ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.